ಮಗಳದು ಗಂಡ ತೀರೋಗ್ಬಿಡ್ತು. ಬೆಳಿಗ್ಗೆ ಆರು ಗಂಟೆಗೆ ಅಲ್ಲಿ ಚೆನ್ನೈ ಹತ್ಬೇಕು.
ಈ ಥರ ಆದರೆ ನಮಗೆ ತುಂಬ ಕಷ್ಟ ಆಗುತ್ತೆ.
ನಮ್ಮದು ಹಿಂಬಾಕಿ ಬೆವರು ಸುರಿಸಿ ದುಡ್ದಿದ್ದಂತ ರಟ್ಟು ಹಾಕೊಂಡು ಮಲಿಕೊಂಡು, ಸೊಳ್ಳೆಲಿ ಕಟ್ಸ್ಕೊಂಡು, ಯಾವ ಹೊತ್ತಿಗೆ ಊಟ ಮಾಡ್ಕೊಂಡು.
ಇದೆ ಪ್ರೈವೇಟ್ ಗಾಡಿಯಲ್ಲಿ ಸಿಕ್ಸ್ ಫಿಫ್ಟಿ ಹೇಳಿದ್ರು.
ನಮಗೆ ಸತ್ರು ನಾವು ಸಾವಿಗೆ ಬರೋಕ್ಕಾಗಲ್ಲ, ನಮ್ಮ ಅಪ್ಪ ಅಮ್ಮ ಸತ್ರುವೆ. ನಮಗೆ ಯಾವ ಸರ್ಕಾರ ಬಂದರೂ ಸ್ಪಂದಿಸಿಲ್ಲ ನಮಗೆ. ಎಲ್ಲ ನಮಗೆ ಒಡ್ಡು ಬೆದರಿಕೆ ಹಾಕಿ ಮಾಡ್ತಿರೋದು ಇವರು. ನಮಗೆ ಸತ್ತಾಗಲೇ ನೆಮ್ಮದಿ ನಮಗೆ.
ಅದು ನಮಗೆ ಅದ್ರ ಬಗ್ಗೆ ಇದಿಲ್ಲ.
ವೀಕ್ಷಕರ ನಮಸ್ಕಾರ. ಇವತ್ತು ರಾಜ್ಯಾದ್ಯಂತ ಇವತ್ತಿನಿಂದ K S R T C ನೌಕರರು ಮುಷ್ಕರ ಆರಂಭಿಸಿದ್ದಾರೆ. ಆಲ್ರೆಡಿ ಮಾಹಿತಿಯನ್ನು ಕೊಟ್ಟಿದ್ರು, ಆದ್ರೆ ಗೊಂದಲ, ಸಣ್ಣ ಪುಟ್ಟ ಗೊಂದಲ ಉಂಟಾಗಿತ್ತು. ಕಾರಣ ಇಲ್ಲಿ ಅಂತ ಹೇಳಿದ್ರೆ, ಹೈಕೋರ್ಟ್ ನಿನ್ನೆ ಸೂಚನೆಯನ್ನು ಕೊಟ್ಟಿತ್ತು ಒಂದು ದಿನದ ಮಟ್ಟಿಗೆ ಈ ಮುಷ್ಕರವನ್ನು ಮುಂದೂಡಿ ಅಂತ. ಆದ್ರೆ ಹೈಕೋರ್ಟ್ ಆದೇಶವನ್ನ ಲೆಕ್ಕಿಸದೆ ಇವತ್ತಿನಿಂದ ಮುಷ್ಕರವನ್ನು ಆರಂಭಿಸಿದ್ದಾರೆ. ಮಡಿಕೇರಿಯ K S R T C bus stand ನಲ್ಲಿ ನಾ ಇದ್ದೇನೆ. ಇಲ್ಲಿ ಚಿತ್ರಣವನ್ನು ತೋರಿಸ್ತೇನೆ. ಜನ ಬರ್ತಾ ಇದ್ದಾರೆ. ಜನರಿಗೆ ಮಾಹಿತಿ ಅಲ್ಲಿ ನಾನಾಗ್ಲೇ ಹೇಳಿದಾಗೆ ಗೊಂದಲ ಇತ್ತು. ಹಾಗಾಗಿ ವಿದ್ಯಾರ್ಥಿಗಳು ಹಾಗೆ ಬೇರೆ ಬೇರೆ ಕಡೆ ಹೋಗುವಂತಹ ಜನರು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಇಲ್ಲಿ ಚಿತ್ರಣ ನೋಡ್ತಾ ಇದ್ರೆ ಜನರು ಕಾಯ್ತಿರೋದು ನೋಡ್ಬೋದು ಬಸ್ಗಳಿಗಾಗಿ. ಒಂದು ನಾವು ಗಮನಿಸಬೇಕು ಏನಂತ ಹೇಳಿದ್ರೆ, ಇಲ್ಲಿಂದ ಮಂಗಳೂರು ಕಡೆಗೆ ಹೋಗುವಂತ ಬಸ್ಗಳು ಬೆಳಗ್ಗೆಯಿಂದ ಸಂಚಾರವನ್ನು ಮಾಡ್ತಾ ಇದ್ದಾವೆ ನಾವು ಕಂಡ ಹಾಗೆ. ಮಂಗಳೂರು, ಸುಳ್ಯ, ಪುತ್ತೂರು, ಮಂಗಳೂರು, ಕುಂದಾಪುರ, ಮಣಿಪಾಲ ಭಾಗಕ್ಕೆ ಹೋಗುವಂತ ಬಸ್ಗಳು ಹಲವು ಬಸ್ಗಳು ಸಂಚರಿಸಿದ್ದಾವೆ. ಕೆಲವು ಬಸ್ಗಳು ಹೊರಭಾಗದಿಂದ ಮಂಗಳೂರಿಗೆ ತೆರಳುವಂತವು ನೇರವಾಗಿ ಜನರಲ್ ತಿಮ್ಮಯ್ಯ ಸರ್ಕಲ್ನಿಂದ ಆ ಕಡೆ ಮಂಗಳೂರು ಕಡೆಗೆ ಹೋಗೋದನ್ನು ಕೂಡ ನಾವು ಗಮನಿಸಿದ್ದೇವೆ. ಅದು ಹೊರತುಪಡಿಸಿದಂತೆ ಗ್ರಾಮೀಣ ಭಾಗಗಳಿಗೆ ಸರ್ವಿಸ್ ಅನ್ನ ಕೊಡ್ತಾ ಇದ್ದಾರೆ K S R T C ಮೂಲಕ. ಅದು ಬಿಟ್ರೆ ಮೈಸೂರು ಇರ್ಬೋದು, ಹಾಸನ, ಬೇರೆ ಕಡೆಗೆ ಹೋಗುವಂತಹ ಬಸ್ಗಳು ಸಂಪೂರ್ಣವಾಗಿ ಸ್ತಬ್ಧವಾಗಿದ್ದಾವೆ. ಆ ಭಾಗದಲ್ಲಿ ಮುಷ್ಕರದ ಪರಿಣಾಮ ತಟ್ಟಿರುವ ಕಾರಣಕ್ಕಾಗಿ ಹೊರ ಭಾಗಗಳಿಗೆ, ಮೈಸೂರು, ಹಾಸನ ಭಾಗಕ್ಕೆ ತೆರಳುವಂತಹ ಬಸ್ಗಳನ್ನ ಸ್ಥಗಿತಗೊಳಿಸಿದ್ದಾರೆ. ಚಾಲಕ ಚಾಲಕರು, ನಿರ್ವಾಹಕರು ಎಲ್ಲರೂ ಕೂಡ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ನಾವಿಲ್ಲಿ ಸಾಕಷ್ಟು ಮಂದಿನ ಟ್ರೈ ಮಾಡಿದ್ವಿ ಮಾತಾಡಿಸೋದಕ್ಕೆ, ಆದ್ರೆ ಯಾರು ಕೂಡ ಚಾಲಕರು, ನಿರ್ವಾಹಕರು ಮುಂದೆ ಬರ್ತಾ ಇಲ್ಲ. ಒಬ್ರು ನಮ್ಮ ಜೊತೆಗಿದ್ದಾರೆ, ನಾವು ಮಾತಾಡ್ತೀವಿ ಅಂತ ಬಂದಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಮೇನ್ ಬೇಡಿಕೆ ಏನು ಅಂತ ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಬನ್ನಿ ಸರ್, ನಿಮ್ಮ ಹೆಸರು ಹೇಳಿ.
ನಂದು ವೇಣುಗೋಪಾಲ್ ಡಿ ಟಿ ಅಂತ.
ಈ ಕಡೆ ಬನ್ನಿ. ಹೆಸರೇನು?
ವೇಣುಗೋಪಾಲ್ D T. ಹ್ಞೂ ನಮಸ್ಕಾರ ಆರಂಭಿಸಿದ್ವಿ, ಹೌದು ಮಾಡಿದ್ವಿ, ಹೌದು.
ಮುಷ್ಕರ ಆರಂಭಿಸಿದ್ರಿ ಹಿಂದೆ ಕೂಡ ಐದು ವರ್ಷದ ಐದು ವರ್ಷದ ಹಿಂದೆ ಮುಷ್ಕರ ಮಾಡಿದ್ರಿ, ಈಗ ಮತ್ತೆ ಪುನಃ ಶುರು ಮಾಡಿದ್ದೀರಿ.
ಶುರು ಮಾಡಬೇಕು ನಮ್ಗೆ ಉದ್ದೇಶ ಇಲ್ಲ, ಸಾರ್ವಜನಿಕ ನಾವು ಇದಾಗಿದ್ದೀವಿ ನಾವು. ಆದರೆ ನಮ್ಮದು ಹಿಂಬಾಕಿ ನಾವು ಬೆವರು ಸುರಿಸಿ ದುಡ್ದಿದ್ದೊಂದು ಮೂವತ್ತೆಂಟು ತಿಂಗಳು ಹಿಂಬಾಕಿ ಕೊಡಬೇಕು. ಅದಕ್ಕೋಸ್ಕರ ನಾವು ಕೇಳಿ ಬೇಡಿಕೆ ಇಟ್ಟು ಮಾಡಿದ್ದು. ಅದು ಹದಿನಾಲ್ಕು ತಿಂಗಳು ಕೊಡ್ತೀನಿ ಅಂತ ಸರ್ಕಾರ ಹೇಳ್ತಿದೆ. ಆದರೆ ನಾವು ರಕ್ತ ಬೆವರು ಸುರಿಸಿ ದುಡ್ದಿದ್ದು. ಎಲ್ಲಿ ಹೋಗಿ ಚಾಪೆಯಲ್ಲಿ ಮಲಿಕೊಂಡು, ರಟ್ಟು ಹಾಕೊಂಡು ಮಲಿಕೊಂಡು, ಸೊಳ್ಳೆಯಲ್ಲಿ ಕಟ್ಸ್ಕೊಂಡು, ಯಾವ ಹೊತ್ತಿಗೆ ಊಟ ಮಾಡಿಕೊಂಡು ಅಷ್ಟು ಕಷ್ಟಪಟ್ಟು ದುಡ್ತೀವಿ. ಬೇರೆ ಡಿಪಾರ್ಟ್ಮೆಂಟ್ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ. ಸೆಕೆಂಡ್ ಸ್ಟ್ಯಾಂಡರ್ಡ್ ರಜಾ, ಸಂಡೇ ರಜಾ ಬೇರೆ ಡಿಪಾರ್ಟ್ಮೆಂಟಿಗೆ. ನಮಗೆ ಸತ್ರು ನಾವು ಸಾವಿಗೆ ಬರೋಕ್ಕಾಗಲ್ಲ, ನಮ್ಮ ಅಪ್ಪ ಅಮ್ಮ ಸತ್ರುವೆ, ಆ ಥರ ಕಷ್ಟಪಟ್ಟು ದುಡ್ತೀವಿ. ಆದರೆ ಸರ್ಕಾರ ನಮಗೆ ಯಾವ ಸರ್ಕಾರ ಬಂದರೂ ಸ್ಪಂದಿಸಿಲ್ಲ ನಮಗೆ. ನಮಗೆ ನಮ್ಮ ನಮ್ಮ ದುಡ್ದಿದ್ದ ವೇತನ ನಮಗೆ ಕೊಡೋಕ್ಕೆ ಅವ್ರಿಗೆ ಆಯ್ತಿಲ್ಲ.
ಬಸ್ಸು ವೇ ಇದು ಫ್ರೀ ಮಾಡಿದ್ದಾರೆ, ಲೇಡೀಸ್ ಫ್ರೀ, ಎಷ್ಟು ಕೋಟಿ ಬೇಕು ತಿಂಗಳಿಗೆ. ಆದರೆ ನಮ್ಮ ಕಷ್ಟಪಟ್ಟು ಬೆವರು ಸುರಿಸಿ ನಮ್ಮ ಬಾಕಿ ಹಿಂಬಾಕಿ ಕೊಡೋಕ್ಕೆ ನಮಗೆ ಇವರಿಗೆ ಸರ್ಕಾರಕ್ಕೆ ಇವರಿಗೆ ಇದಿಲ್ಲ.
ಪೆಂಡಿಂಗ್ ಬಾಕಿ.
ನಮಗೆ ಅಷ್ಟು ಕಷ್ಟಪಟ್ಟು ನಾವು ದುಡಿತಿದ್ವಿ.
ಇವತ್ತು ಇವತ್ತು ಬೆಳಗ್ಗೆಯಿಂದ ಇಲ್ಲಿ ನೋಡ್ತಾ ಇದ್ದಾರೆ, ಸಾಕಷ್ಟು ಮಂದಿ ಬರ್ತಾ ಇದ್ದಾರೆ.
ಹಾಂ,
ಜನರಿಗೂ ಕೂಡ ಒಂದು ಮಾಹಿತಿಯಲ್ಲಿ ಗೊಂದಲ ಇದೆ, ಯಾಕೆ ಇವತ್ತು ಮುಷ್ಕರ ಇರುತ್ತಾ ಇಲ್ವೋ ಅನ್ನೋಂಥ ಗೊಂದಲ ಕೂಡ ಇತ್ತು. ಯಾಕಂದ್ರೆ ನಿನ್ನೆ ಹೈಕೋರ್ಟ್ ಕೊಟ್ಟಂತ ಆದೇಶವನ್ನು ನೋಡಿದ್ರಿ.
ಹೌದು ಹೌದು ಹಾಂ ಹೌದು.
ಜನ ಯಾವ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ? ಸಾರ್ವಜನಿಕರಿಂದ ಬೆಂಬಲ ಸಿಗ್ತಾ ಇದೆಯಾ ಅಥವಾ ಬೈತಾ ಇದ್ದಾರಾ?
ಸಾರ್ವಜನಿಕ ನಮಗೆ ಕೆ ಎಸ್ ಆರ್ ಸಿಗೆ ಯಾರು ಬೈತಿಲ್ಲ. ಯಾಕೆ ಅವ್ರಿಗೆ ಮಾಡಿ ಸಂಬಳ ಕೊಡಲ್ಲ ಅಂತ ಅವ್ರಿಗೆ ಗೊತ್ತು. ನಾವು ಎಷ್ಟು ಕಷ್ಟಪಡ್ತೀವಿ, ಎಲ್ಲೋ ಮಲಿಕೊಂಡು ಸೊಳ್ಳೆ ಕಟ್ಸ್ಕೊಂಡು ಚಾಪೆ ಹಾಕೊಂಡು ರೊಟ್ಟಿ ಹಾಕೊಂಡು ಮಲಿಕೊಂಡು ನಾವು ದುಡಿತಿದ್ವಿ ಕಷ್ಟಪಟ್ಟು. ಕಷ್ಟ ರಕ್ತ ಬೆವರು ರಕ್ತ ಸುರಿಸಿ ನಾವು ದುಡಿತಿದ್ವಿ. ಒಂದು ನೆಮ್ಮದಿಲಿ ಊಟ, ಯಾವ ಹೊತ್ತಿಗೆ ಊಟ ಇಲ್ಲ. ನಮಗೆ ಸರ್ಕಾರ ನಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಿದ್ದಕ್ಕೆ ಯಾವುದು ನಮಗೆ ಸ್ಪಂದನೆ ಮಾಡ್ತಿಲ್ಲ.
ಸರ್ಕಾರ ಈಗ ನಿಮ್ಮ ಮುಷ್ಕರವನ್ನು ಗಮನಿಸಿ ಇನ್ನೊಂದು ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ಕೊಂಡಿದೆ, ಖಾಸಗಿಯವರ ಮೂಲಕ ನಾವು ಜನರಿಗೆ ಸೇವೆಯನ್ನು ಕೊಡ್ತಿದ್ದೇವೆ ಅಂತ. ಮಡಿಕೇರಿಯಲ್ಲೂ ಕೂಡ ಗಮನಿಸಿದ್ದೇವೆ, ಖಾಸಗಿ ಬಸ್ಗಳು, ಟ್ಯಾಕ್ಸಿಗಳು ಓಡಾಡ್ತಾ ಇದ್ದಾವೆ. ಹೇಗನ್ಸ್ತಾ ಇದು?
ಓಡಾಡಲಿ ಅವ್ರು, ಬದುಕಲಿ. ಎಷ್ಟು ದಿವಸ ಓಡಾಡ್ತಾರೆ ಅವರು? ಖಾಸಗಿ ಬಸ್ ಎಷ್ಟು ದಿವಸ ಓಡ್ತಾರೆ? ತಾತ್ಕಾಲಿಕ ಹೋಗಿ ಅಷ್ಟೇ. ಎಲ್ಲ ನಮಗೆ ಒಟ್ಟು ಬೆದರಿಕೆ ಹಾಕಿ ಮಾಡ್ತಿರೋದು ಇವರು ಸರ್ಕಾರದವರು.
ಎಷ್ಟು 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 ದಿನ ಮುಂದುವರ್ಸ್ತೀರಿ ಇದನ್ನ?
ಯಾವುದು ಮಾಡಿಲ್ಲ,
ಹೇಗೆ
ಹೇಳೋಕ್ಕಾಗಲ್ಲ, ಅನಿರ್ದಿಷ್ಟ ಕಾಲಾವಧಿ.
ಅಲ್ಲಿ ರಾಜ್ಯದಿಂದ ಆದೇಶ ಬರೋವರೆಗೂ?
ಹಾಂ ಹೌದು, ಓಕೆ.
ಇದು ಇವರ ವರ್ಷನ್. ಇನ್ನು ಸಾರ್ವಜನಿಕರನ್ನು ಕೂಡ ಮಾತಾಡಿಸ್ಬೇಕು. ಸಾರ್ವಜನಿಕರ ವಲಯದ ಅಭಿಪ್ರಾಯ ಏನಿದೆ, ಜೊತೆಗೆ ಅವ್ರಿಗೆ ಏನು ಸಮಸ್ಯೆ ಆಗ್ತಿದೆ ಅಂತ ಅವ್ರನ್ನೂ ಕೂಡ ಮಾತಾಡ್ಸೋಣ ಬನ್ನಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಹಲವು ಮಂದಿ ಬೇರೆ ಬೇರೆ ಕಡೆ ಹೋಗ್ಲಿಕ್ಕೆ ಕಾಯ್ತಾ ಇದ್ದಾರೆ. ಇವ್ರನ್ನ ಆಗ್ಲೇ ಸುಮಾರು ಹೊತ್ತಿಗೆ ನೋಡ್ತಾ ಇದ್ದೀನಿ, ಮಡಿ ವೆಯ್ಟ್ ಮಾಡ್ತಿದ್ದಾರೆ. ಸರ್, ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಕೃಷ್ಣ ಅಂತೇಳಿ, ಮೈಸೂರು.
ಎಲ್ಲಿಗೆ ಹೋಗ್ಬೇಕು? ಮೈಸೂರಿಗೆ ಹೋಗ್ಲಿ. ಸುಮಾರು ಹೊತ್ತಾಯ್ತಾ ಅಂತ ಬಂದು?
ಹೌದೌದು ಹೌದು, ಸುಮಾರು ಒನ್ ಅವರ್ ಆಯ್ತು ಬಂದು.
ಬಸ್ ಇಲ್ವಾ ಸಿಗ್ತಿಲ್ಲ.
ಬಸ್ ಕೇಳಿದೆ ಪ್ರೈವೇಟ್ ಗಾಡಿಯಲ್ಲಿ, ಅವರೇನೊಬ್ಬರು ಸಿಕ್ಸ್ ಫಿಫ್ಟಿ ಹೇಳಿದರು.
ಹ್ಞೂ ವ್ಯಾನಾ
ವ್ಯಾನ್ ಆರ್ ಸಮಥಿಂಗ್, ಅದೇ ಅದೇ six fifty.
ಕ್ಯಾಬ್ six fifty Regular ಹೋಗೋದಾದ್ರೆ ನೂರತ್ತು ರೂಪಾಯಿ, ನೂರಿಪ್ಪತ್ತು ರೂಪಾಯಿ.
ಹಾಂ, ನೂರ ಇಪ್ಪತ್ತು. ನಾನು ಅದೇ ಹೇಳಿದೆ, ಮೂರು ಸಲ ಹೋಗಿ ಮೈಸೂರು ಟು ಮಡಿಕೇರಿ ಮೂರು ಸಲ ಹೋಗಿ ಬರ್ಬೋದು ಅಂತ ಹೇಳಿಬಿಟ್ಟೆ.
ಹ್ಞೂ ನಿಮಗೆ ಬಸ್ ಇಲ್ಲ ಅಂತ ಮೊದಲು ಗೊತ್ತಿರ್ಲಿಲ್ವಾ ಹೇಗೆ?
ಇಲ್ಲ, ನಾನು ಆ್ಯಕ್ಚುಲಿ ಇದು ಅದೇ ಹೈಕೋರ್ಟ್ ಆರ್ಡ್ರ್ ಇತ್ತಲ್ಲ, ಸೊ ಅದು ಮೇಲೆ ಮಾಡಲ್ಲ ಅಂದ್ಕೊಂಡಿದ್ದೆ, ಅದಕ್ಕೆ.
ಹಾಂ. ಪರ್ಯಾಯವಾಗಿ ಸರ್ಕಾರ ಜಿಲ್ಲಾಡಳಿತ ಏನು ಮಾಡಿದೆ ಅಂತ ಹೇಳಿದ್ರೆ, ಖಾಸಗಿ ವಾಹನಗಳನ್ನ, ಕ್ಯಾಬ್ ಇರ್ಬೋದು, ಟಿ ಟಿ ಅಥವಾ ಬೇರೆ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನು ಮಾಡಿದೆ. ಇವರು ಹೇಳುವ ಪ್ರಕಾರ ಮೈಸೂರಿಗಿರೋದು ನೂರಿಪ್ಪತ್ತು ನೂರ ಮೂವತ್ತು ರೂಪಾಯಿ ರೆಗ್ಯುಲರ್ ಹೋಗಿ ಬ ಇರುವ ಚಾರ್ಜು. ಆದರೆ ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ತಗೊಳ್ತಿದ್ದಾರಂತೆ. ಎಲ್ಲಿ ನೂರ ಮೂವತ್ತು, ಎಲ್ಲಿ ಸಿಕ್ಸ್ ಫಿಫ್ಟಿ. ಈ ಬೇರೆ ಬೇರೆ ಕೂಲಿ ಕಾರ್ಮಿಕನ ಆಗಲೇ ಒಬ್ಬರನ್ನ ಮಾತಾಡ್ತದೆ, ಅವರೆಲ್ಲ ಸಿಕ್ಸ್ ಫಿಫ್ಟಿ ಕೊಟ್ಟು ಹೋಗ್ಲಿಕ್ಕೆ ಸಾಧ್ಯನಾ?
ಸಾಧ್ಯನೇ ಇಲ್ಲ ಬಿಡು. ಅದೇ
ಏನು ಏನು ಆಗ್ರಹ ಮಾಡ್ತೀನಿ ನೀವು ಸರ್ಕಾರನ? ಈಗ ಸರ್ಕಾರನೇ ಇದು ವ್ಯವಸ್ಥೆ ಮಾಡಿರೋದು ಖಾಸಗಿ.
ಸಿ ಸರ್ಕಾರ ಪಾ ಅಂದರೆ ಸರ್ಕಾರ ಅವರು K S R T C ಸಿಬ್ಬಂದಿಗಳು ಅವ್ರದ್ದೇನು ಸಮಸ್ಯೆ ಇದೆ ಅದನ್ನು ಆದಷ್ಟು ಬೇಗ ಸೊ ರಿಸಾಲ್ವ್ ಮಾಡಿ, ಸೊ ಅವರಿಗೆ ಒಂದು ರೀಸನೇಬಲ್ ಇದು ಕೊಟ್ಟರೆ ಓಕೆ, ಆದಷ್ಟು ಇದು ಮಾಡಬೇಕು.
ಹ್ಮ್
ಯಾಕೆಂದರೆ ಇದಕ್ಕೆ ಮೇಯ್ನ್ ಹೊಣೆಗಾರಿಕೆ ಸರ್ಕಾರವೇ ಆಗಿರುತ್ತೆ ಸರ್.
ಹೌದೌದು. ಯಾಕಂದ್ರೆ ಈ ಹಿಂದೆ ಕೂಡ ಪ್ರತಿಭಟನೆ ಆಗಿ, ಸುದೀರ್ಘ ಪ್ರತಿಭಟನೆ ಆಗಿತ್ತು, ದೊಡ್ಡ ಸಮಸ್ಯೆ ಆಗಿತ್ತು.
ಹೌದೌದು, ಸುಮ್ಮನೆ ಅವರು ಕರೆಕ್ಟ್ ಕರೆಕ್ಟ್ ಹೌದೌದು, ಸುಮ್ಮನೆ ಅವರು ಸ್ಟ್ರೈಕ್ ಮಾಡಲ್ಲಲ್ಲ.
ಹ್ಮ್
ಅವ್ರದ್ದೇನು ಬೇಡಿಕೆ ಇದೆ ಆದಷ್ಟು ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಒಂದು ರೀಸನೇಬಲ್ ಇದಕ್ಕೆ ತಂದು ಕ್ಲಿಯರ್ ಮಾಡಿದರೆ ಎಲ್ಲರಿಗೆ, ಇಲ್ಲಾಂದರೆ ಇದು ಪಬ್ಲಿಕ್ಕಿಗೆ ಟೋಟಲಿ ಪ್ರಾಬ್ಲಮ್ ಆಗಿಬಿಡುತ್ತೆ ಅದೇ.
ಹೌದು. ಎಸ್ ವೀಕ್ಷಕರು, ನೋಡುವ ಇನ್ನೂ ಇನ್ನಷ್ಟು ಅಭಿಪ್ರಾಯಗಳನ್ನ ಕೇಳೋಣ, ಜನ ಯಾವ ರೀತಿ ತೊಂದರೆ ಅನುಭವಿಸ್ತಿದ್ದಾರೆ ಮತ್ತೆ ವಾತಾವರಣ ಹೇಗಿದೆ ಅಂತ.
K S R T C bus ನಿಲ್ದಾಣದ ಆವರಣದಲ್ಲಿದ್ದೇನೆ. ಸಾಮಾನ್ಯವಾಗಿ ಪ್ಲಾಟ್ಫಾರ್ಮ್ಗಳಲ್ಲಿ ಬಸ್ ನಿಲ್ತಾ ಇತ್ತು, ಆದರೆ ಇವತ್ತು ಸಂಪೂರ್ಣ ಈ ಆವರಣವೆಲ್ಲ K S R T C ಬಸ್ಗಳಿಂದ ತುಂಬಿಕೊಂಡಿದ್ದಾವೆ. ಬೇರೆ ಬೇರೆ ಕಡೆಗಳಿಂದ ಬಂದಂತಹ ಬಸ್ಗಳನ್ನ ಇಲ್ಲಿ ನಿಲ್ಲಿಸಿದ್ದಾರೆ. ಇಲ್ಲಿ ಲೋಕಲ್ ಸರ್ವಿಸ್ ಏನು ಕೊಡ್ತವೆ, ಗ್ರಾಮೀಣ ಭಾಗಗಳಿಗೆ ತೆರಳುವಂಥ ಬಸ್ಗಳು ಆರಂಭದಲ್ಲೇ ಬಂದು ಅಲ್ಲಿಂದನೇ ಜನರನ್ನ ಹತ್ತಿಸ್ಕೊಂಡು ಹೋಗುವಂಥ ವ್ಯವಸ್ಥೆ ಇದೆ. ಜೊತೆಗೆ ಎಂಟ್ರೆನ್ಸ್ನಲ್ಲಿ ಒಂದಷ್ಟು ಖಾಸಗಿ ವಾಹನಗಳು ಕೂಡ ನಿಂತಿದ್ದಾವೆ. ಇಲ್ಲಿ ಸರೌಂಡಿಂಗ್ನಲ್ಲಿ ಎಲ್ಲವೂ ಕೂಡ K S R T C ಹೊರಗಡೆಯಿಂದ ಬಂದು ಮುಷ್ಕರದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಸಿಬ್ಬಂದಿ, ಚಾಲಕರು, ನಿರ್ವಾಹಕರು ಇಲ್ಲಿ ನಿಲ್ಲಿಸಿ ಅವರು ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಕೆಲವು ಬಸ್ಗಳನ್ನ ಮಡಿಕೇರಿ ಡಿಪೋ ಆವರಣದಲ್ಲಿ ನಿಲ್ಲಿಸಿದ್ದಾರೆ. ಮತ್ತೊಬ್ಬರು ಹಿರಿಯರಿದ್ದಾರೆ, ಅವರು ಮಾತಾಡ್ಸಿ. ನಮ್ಮ ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ ಅಂತ. ಎಲ್ಲಿಗೆ ಹೋಗ್ಬೇಕು?
ನಾವು ಮೈಸೂರಿಗೆ ಹೋಗಿ ಇವತ್ತು ನೈಟು ಚೆನ್ನೈ ಹತ್ತಬೇಕು.
ಚೆನ್ನೈ ಟ್ರೈನಾ?
ಹಾಂ ಹಾಂ, ಟ್ರೈನ್.
ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದೀರಾ?
ಇಲ್ಲಿ ಅಲ್ಲಿ ಮಾಡಿರ್ತಾರೆ, ಮೈಸೂರಲ್ಲಿ ಇರೋರು.
ಇಲ್ಲಿ ಬಸ್ ಇಲ್ಲ ಅಂತ ಏನೋ ಮಾಹಿತಿ ಇರ್ಲಿಲ್ವಾ ನಿಮಗೆ?
ನಮಗೆ ಇರ್ತದೆ ಅಂತ ಜ್ಞಾನ ಮಾಡಿದ್ದು,
ಹ್ಮ್ ಎಷ್ಟೊತ್ತಿಗೆ ಬಸ್ ಬಿಡ್ತಾರೆ ಏನೋ ಹೇಳಿದ್ರ?
ಹೇಳಿಲ್ಲ.
ಚೆನ್ನೈಗೆ ಎಲ್ಲಿಗೆ ಹೋಗ್ಬೇಕು ನಿಮಗೆ?
ಚೆನ್ನೈ ಅಂತೇಳಿದ್ರೆ
ಯಾರ ಮನೆ?
ನಮ್ಮ ಅಣ್ಣನ ಮಗಳದ್ದು ಗಂಡ ತೀರೋಗ್ಬಿಡ್ತು
ಯಾವಾಗ?
ನೆನ್ನೆ.
ಸಾವಿಗೆ ಹೋಗ್ಬೇಕಾ ನೀವು? ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ಇಲ್ಲಿಗೆ ಈಗ ಹನ್ನೆರಡು ಗಂಟೆಗೆ ಬಂದೆ.
ಮೈಸೂರಲ್ಲಿ ಹೋಗಿ ಅಲ್ಲಿಂದ ಯಾರು ಟಿಕೆಟ್ ಬುಕ್ ಮಾಡಿರ್ತಾರೆ ನಿಮಗೆ?
ಅಲ್ಲಿ ಅಣ್ಣನ ಮಕ್ಕಳಿದ್ದಾರೆ, ಅವ್ರು ಅವ್ರು ಕರ್ಕೊಂಡು ಹೋಗ್ತಾರೆ.
ಮಾಡಿದ್ದಾರೆ. ಇಲ್ಲಿ ನಿಮಗೆ ಲೇಟ್ ಆದರೆ ಸಮಸ್ಯೆ ಅಲ್ಲ?
ಹಾಂ, ಇಲ್ಲಿ ಸುಳ್ಯದಿಂದ ಇಬ್ಬರು ಬರ್ತಾ ಇದ್ದಾರೆ.
ಹಾಂ ಹಾಂ ಬರ್ತಾ ಇದ್ದಾರಂತ.
ಹಾಂ, ಯಾಕೆ ನಮ್ಮೆಲ್ಲ ಮತ್ತು ಕುಶಾಲನಗರದಿಂದ ಒಬ್ಬರು ಇದ್ದಾರೆ, ಹಂಗೆ ನಮ್ಮೆಲ್ಲ ಸೇರಿ ಹೋಗೋದು.
ಇಲ್ಲಿಂದ ಬಸ್ ಸಿಗದು ಹೋದ್ರೆ ನಿಮಗೆ ಅಲ್ಲಿ ಕಷ್ಟ ಆಗ್ಬಿಡುತ್ತೆ.
ಕಷ್ಟ ಆಗ್ತದೆ.
ಅಧಿಕಾರಿಗಳನ್ನ ಕೇಳಿದ್ರೆ ಇಲ್ಲಿ
ಎಲ್ಲಿ ಅಲ್ಲಿ ಕೇಳಿದರೆ ಇವತ್ತು ಸಾಯಂಕಾಲ ಗಂಟ ಇಲ್ಲ ಅಂತೇಳಿ.
ಬಸ್ ಇಲ್ಲ ಅಂತ. ಬೇರೆ ಏನು ಮಾಡ್ತೀರಿ ಈಗ? ಸಂಜೆ ನೀವು ನೈಟಲ್ಲಿ ಬಸ್ ಟ್ರೈನ್ ಹತ್ತಬೇಕಲ್ಲ,
ಇವತ್ತು ನೈಟ್ ಹತ್ತಬೇಕು, ಬೆಳಿಗ್ಗೆ ಆರು ಗಂಟೆಗೆ ಅಲ್ಲಿ
ತಲುಪಿ ನಾಳೆ ಅಂತ್ಯಕ್ರಿಯೆ ಇರೋದಾ?
ಹಾಂ.
ಇವ್ರದ್ದು ಇನ್ನೊಂದು ಥರದ ಸಮಸ್ಯೆ, ಯಾಕಂದ್ರೆ ಅವರ ಸಂಬಂಧಿಕರು ಚೆನ್ನೈಲಿ ತೀರ್ಕೊಂಡಿದ್ದಾರೆ. ಇವತ್ತು ಮೈಸೂರಿಗೆ ಹೋಗಿ ಸಂಜೆ ನೈಟಿಗೆ ಅಲ್ಲಿ ಟಿಕೆಟ್ ಬುಕ್ ಮಾಡಿದ್ದಾರೆ ಅಂತೆ, ಟ್ರೈನ್ ಟಿಕೆಟ್, ನಾಳೆ ಬೆಳಗ್ಗೆ ಅಲ್ಲಿ ತಲುಪುವ ಹಾಗೆ. ಆದರೆ ಇಲ್ಲಿ ಬಸ್ ಇಲ್ಲ, ಎಷ್ಟೊತ್ತಿಗೆ ಬಿಡ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇಲ್ಲ. ಇನ್ನೊಬ್ಬರು ಪ್ರಯಾಣಿಕ ಇದ್ದಾರೆ, ಸುಮಾರು ಹೊತ್ತಿಂದ ಕಾಯ್ತಾ ಇದ್ದಾರೆ. ಮೇಡಮ್, ಎಲ್ಲಿಂದ ಬಂದ್ರಿ, ಎಲ್ಲಿಗೆ ಹೋಗ್ಬೇಕು, ನಿಮ್ಮ ಹೆಸರು ಹೇಳಿ.
ನಾನು ಮಡಿಕೇರಿಯಿಂದ ಇರೋದು. ನನಗೆ ಬೆಂಗಳೂರಿಗೆ ಹೋಗಬೇಕಿತ್ತು. ನಾನು ಹನ್ನೊಂದು ಗಂಟೆಗೆ ಬಂದೆ. ಹನ್ನೊಂದು ಗಂಟೆಗೆ ಒಂದು ಬಸ್ ಇತ್ತು, ಅದು ಬರೋತ್ತಿಗೆ ಸ್ವಲ್ಪ ಹೊತ್ತಲ್ಲಿ ಮಿಸ್ ಆಯಿತು, ಒಂದು ಹತ್ತು ನಿಮಿಷ ಲೇಟ್ ಆಯಿತು. ಇವಾಗ ಹನ್ನೆರಡು ಗಂಟೆಗೆ ಮಂಗಳೂರಿಂದ ಒಂದು ಬಸ್ ಬರ್ತದೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದೆ, ಅದು ಇನ್ನೂ ಬಂದಿಲ್ಲ. ವೋಲ್ವೋ ಬಸ್ ಐರಾವತ ಅದು ಇನ್ನೂ ಬಂದಿಲ್ಲ. ಅದರ ನಂತರ ಯಾವ ಬಸ್ಸೂ ಬಂದಿಲ್ಲ. ಈಗ ಎರಡೂವರೆಗೆ ಇದೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಈ ಥರ ಆದರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಬಸ್ ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಇದೆ, ತುಂಬ ಜನರಿಗೂ ಪ್ರಾಬ್ಲಮ್ ಆಗುತ್ತೆ ಇದರಿಂದ. ತುಂಬ ಟ್ಯಾಕ್ಸಿ ಮತ್ತು ಪ್ರೈವೇಟ್ ಅವರೆಲ್ಲ ಬಂದಲ್ಲಿ ಈ ಕಡೆ ಬರೋರನ್ನೆಲ್ಲ ತಡೆದುಬಿಟ್ಟು
ಹತ್ಸ್ಕೊಳ್ತಾ ಇದ್ದಾರೆ.
ಅವರು ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ಅದು ಮೈಸೂರಿಗೆ ಆರುನೂರೈವತ್ತು ರೂಪಾಯಿ ಅಂತೆ.
ಎಷ್ಟಿದೆ ಚಾರ್ಜ್ ಬೆಂಗಳೂರು ಬೆಂಗಳೂರು ಇದೆಯಾ?
ಬೆಂಗಳೂರಿದೆ ಅಂತ ಹೇಳಿದ್ರೆ ಅದು ರೇಟ್ ನಾನು ಕೇಳಿಲ್ಲ, ಆದರೂ ಮೈಸೂರಿಗೆ ಆರುನೂರೈವತ್ತು ಅಂತ ಹೇಳಿದರು. ತುಂಬ ಜನರು ತುಂಬ ಫೀಲಲ್ಲಿ ಕೂತಿದ್ದರು. ಎಲ್ರಿಗೂ ತುಂಬ ತೊಂದರೆ ಆಗುತ್ತೆ ಇದರಿಂದ, ಈ ಸ್ಟ್ರೈಕಿಂದ.
ನಾರ್ಮಲ್ ಪ್ರೈಸ್ ಕಡಿಮೆ ಇದೆ.
ಹೌದು, ನಮ್ಮ ಪ್ಲೇಸ್ ಕಡಿಮೆ ಇದೆ. ಅಂದರೆ ಎಲ್ರಿಗೂ ಜನಗಳಿಗೆಲ್ಲ ತೊಂದರೆ ಆಗುತ್ತೆ ಇದರಿಂದ. ಇದನ್ನು ಇದು ಮಾಡಿ.
ಅದೇ ನಿಮಗೆ ಬ ಮುಷ್ಕರದ ಬಗ್ಗೆ ಗೊತ್ತಿತ್ತ ಬಸ್ ಇರೋದಿಲ್ಲ ಅಂತ?
ಇಲ್ಲ ಇಲ್ಲ, ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ಈ ಥರ ಆಗ್ತಿರ್ಲಿಲ್ಲ. ನಮಗೆ ಆ ಥರ ಇದ್ದರೆ ಒಂದು ಎರಡು ದಿವಸ ಮುಂಚೆನೇ ಹೇಳಿದರೆ ತುಂಬ ಒಳ್ಳೆದಿತ್ತು. ಈ ಥರ ಮುಷ್ಕರದಿಂದ ಏನು ಜನಗಳಿಗೆ ತೊಂದರೆ ಆಗುತ್ತೆ ಅಷ್ಟೇ, ತುಂಬ ತೊಂದರೆ ಆಗುತ್ತೆ. ಸ್ಕೂಲ್ ಮಕ್ಕಳಿಗೂ ಕ್ಲಾ ಕುಶಾಲನಗರ ಹೋಗುವ ತುಂಬ ಮಕ್ಳು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ನಾನು ತುಂಬ ಮಕ್ಕಳನ್ನು ನೋಡಿದೆ, ಬೆಳಿಗ್ಗೆಯಿಂದ ಕಾಯ್ತಾ ಇದ್ದಾರೆ. ಈ ಮಂಗಳೂರಿಂದ ಬಸ್ ಬರುತ್ತೆ, ಅಲ್ಲಿಂದ ಬಸ್ ಬರುತ್ತೆ ಅಂತ ಹೇಳಿ ಕಾಯೋದು. ಅಂದರೆ ಅಲ್ಲಿಂದ ಬಿಡ್ತಾ ಇಲ್ಲ, ಅಲ್ಲಿಂದ ಬಿಡ್ತಿದ್ರೆ ಇಲ್ಲಿ ಬರ್ತಿತ್ತು. ಹಾಗೆ ತುಂಬ ದೂರ ಹೋಗುವವರಿಗೂ, ಹತ್ರ ಹತ್ರ ಸಣ್ಣ ಸಣ್ಣ ಗ್ರಾಮಗಳಿಗೆ ಹೋಗುವವರಿಗೂ ತೊಂದರೆ ಆಗ್ತಾ ಇದೆ. ಅಂದರೆ ಮೈಸೂರಿಗೆಲ್ಲ ಅವ್ರು ಟ್ಯಾಕ್ಸಿ ಹೋಗ್ತಿದ್ದಾರೆ, ಅಂದರೆ ಸಣ್ಣ ಏರಿಯಾಕ್ಕೆ ಸಣ್ಣ ಗ್ರಾಮಕ್ಕೆ ಹೋಗುವವರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಅದರಿಂದ ಇದನ್ನು ಬೇಗ ಏನಾದರೂ ಇದು ಮಾಡಿ.
ನಿಮ್ಮ ಹೆಸರು?
ತಾಯಿರ.
ಎಸ್ ಸರ್, ಇದು ಇವರ ಮಾತು. ಅದೇ ಮಕ್ಕಳು ಅವ್ರು ಹೇಳೋದಾಗೆ ಮಕ್ಕಳು ಕೂಡ ಸಾಕಷ್ಟು ಮಂದಿ ಬರ್ತಾ ಇದ್ದಾರೆ. ಆದರೆ ಆಲ್ಟರ್ನೇಟಿವ್ ವ್ಯವಸ್ಥೆ ಬೇರೆ ಕಡೆ ಗ್ರಾಮೀಣ ಭಾಗಕ್ಕೆ ಹೋಗೋದಿದೆ. ಆದರೆ ಮುಖ್ಯವಾಗಿ ಸಮಸ್ಯೆ ಆಗ್ತಾ ಇರೋದು ಮೈಸೂರು ಬೆಂಗಳೂರು ಕಡೆಗೆ ಹೋಗುವಂಥವರಿಗೆ. ಗೌಡ್ರು, ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಅಂತ.
ನಾಗರಾಜ. ಎಲ್ಲಿಂದ ಬಂದ್ರಿ?
ನಾವು ಮಡಿಕೇರಿಯಿಂದ ಮೈಸೂರಿಗೆ ಹೋಗ್ಬೇಕು.
ಮೈಸೂರು. ಎಷ್ಟೊತ್ತಾಯ್ತು ಬಂದಿಲ್ಲಿ?
ಹತ್ತು ಕಾಲು ಗಂಟೆ ಆಯಿತು.
ಬಸ್ ಇಲ್ವಾ?
ಬಸ್ ಬಸ್ಸಿಲ್ಲ.
ಹಾಂ ಹಾಂ ಯಾವಾಗ ಬಂದ್ರಿ ಈ ಕಡೆ? ಮಡಿಕೇರಿಗೆ ಬಂದಿದ್ದು?
ಇಲ್ಲೇ ಬಂದು ಒಂದು ನಾಲ್ಕು ದಿನ ಐದು ದಿನ ಆಗಿತ್ತು.
ಇಲ್ಲೇ ಇರೋದಾ?
ಇಲ್ಲೇ
ಬಸ್ ಅವರು ಸ್ಟ್ರೈಕ್ ಮಾಡೋದು ಅಂತ ಗೊತ್ತಿರ್ಲಿಲ್ವಾ?
ಗೊತ್ತಿತ್ತು, ಅಪ್ಪಿತಪ್ಪಿ ಒಂದೊಂದು ಗಾಡಿ ಹೋಯ್ತಾ ಇತ್ತಲ್ಲ, ಅದಕ್ಕೆ ಬಂದಿದ್ದು.
ಹ್ಞೂ ಹ್ಞೂ ಪ್ರೈ ಬೇರೆ ಬೇರೆ ಯಾವುದು ವೆಹಿಕಲ್ ಕಾಣ್ತಾ ಇಲ್ಲ ನಿಮಗೆ?
ಇಲ್ಲ ಯಾವುದು ಕಾಣ್ತಾ ಇಲ್ಲ.
ಹ್ಞೂ
ಮಿಸ್ ಆದರೆ ಮನೆಗೆ ಹೋಗ್ತೀವಿ, ಇಲ್ಲೇ ರೂಮ್ಗೆ.
ಎಲ್ಲಿ ಇಲ್ಲಿ ಮನೆ?
ಇಲ್ಲೇ ದೇಚೂರು.
ಕೆಲ್ಸಕ್ಕೆ ಬಂದಿರೋದಾ?
ಇಲ್ಲೇ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು, ಬಟ್ಟೆ ವ್ಯಾಪಾರ.
ಬಟ್ಟೆ ವ್ಯಾಪಾರ. ಇವರು ಮೈಸೂರಿಂದ ಬಂದಿದ್ದಾರೆ. ಮೈಸೂರಿಂದ ಇಲ್ಲಿ ಬಟ್ಟೆ ವ್ಯಾಪಾರ ಮಾಡೋರು ವಾಪಸ್ ಮೈಸೂರಿಗೆ ಹೋಗ್ಬೇಕು. ಇಲ್ಲಿಂದ ಮೈಸೂರಿಗೆ ಬಸ್ ಇಲ್ಲ, ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಇವರು. ಇದು ಇವರೊಬ್ಬರ ಕಥೆಯಲ್ಲಿ ಇನ್ನು ಅನೇಕ ಮಂದಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. K S R T C ಮುಷ್ಕರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ನಿನ್ನೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದು ಜನರಿಗೆ, ನಾವು ಖಾಸಗಿಯ ಮೂಲಕ ಜನರಿಗೆ ಸೇವೆಯನ್ನು ಕೊಡ್ತೇವೆ, ಜನರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನೋಡ್ಕೊಳ್ತೇವೆ ಅಂತ ಖುದ್ದು ಸಿ ಎಂ ಅವರೇ ಹೇಳಿದ್ರು. ಅದರ ಇದನ್ನು ಇಲ್ಲಿ ಮಡಿಕೇರಿ ನೋಡ್ತಾ ಇದ್ದೀವಿ. ಮಡಿಕೇರಿಯಲ್ಲೂ ಕೂಡ ಆ ರೀತಿಯಾದಂಥ ವಾತಾವರಣ ಇದೆ. ಖಾಸಗಿ ಅವರ ಮೂಲಕ ಸೇವೆಯನ್ನು ಕೊಡ್ತಿರುವಂಥದ್ದು. ಬೇರೆ ಬೇರೆ ಕಡೆಗಳಲ್ಲಿ ಕಡೆಗಳಿಗೆ ವಾಹನಗಳ ಸೇವೆ ಇದೆ. ಟಿ ಟಿ, ಖಾಸಗಿ ಬಸ್ಗಳು ಜೊತೆಗೆ ಟ್ಯಾಕ್ಸಿಗಳು ಕೂಡ ಸಂಚರಿಸ್ತಾ ಇದ್ದಾವೆ. ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿ ಸರ್ವಿಸ್ಗಳು ಈ ರೀತಿ ಆಗ್ತಾ ಇದೆ, ಅದೇ ರೀತಿಯಾದಂಥ ವಾತಾವರಣ ಮಡಿಕೇರಿಯ ಕೇಂದ್ರ ಸ್ಥಾನ ಮಡಿಕೇರಿಯಿಂದ ಮಡಿಕೇರಿಯ K S R T C bus ಸ್ಟ್ಯಾಂಡ್ನಿಂದ ಸಾಗ್ತಾ ಇದೆ. ಖಾಸಗಿಯವರು ಅನೇಕರು ಬೆಳಗ್ಗೆಯಿಂದಲೇ ನಿರಂತರವಾಗಿ ಬೇರೆ ಬೇರೆ ಕಡೆಗಳಿಗೆ ವಾಹನಗಳನ್ನ ಓಡಿಸ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ತೀನಿ, ಎಲ್ಲಿಗೆಲ್ಲ ಖಾಸಗಿ ವಾಹನಗಳು ಹೋಗ್ತವೆ ಅಂತ. ಮಡಿಕೇರಿಯ ಈ ಸರ್ಕಾರಿ ಬಸ್ ನಿಲ್ದಾಣ ಒಂದು ರೀತಿ ಖಾಸಗಿ ಬಸ್ ನಿಲ್ದಾಣವಾಗಿ ಮಾರ್ಪಟ್ಟಿದೆ. ಎಲ್ಲಿಗೆಲ್ಲ ಸೇವೆ ಕೊಡ್ತಿದ್ದೀರಿ? ಏನು ಆದೇಶ ಬಂದಿದೆ ನಿಮಗೆ?
ಸರ್, ನಾವು ಸುಳ್ಯದಿಂದ ಬಂದವರು.
ಹ್ಮ್
ಸುಳ್ಯದಿಂದ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆವರೆಗೆ K S R T C ಬಸ್ಸುಗಳಿತ್ತು. ಹನ್ನೊಂದು ಗಂಟೆ ನಂತರ ಮಡಿಕೇರಿ ಬಸ್ ಇರಲಿಲ್ಲ. ಹಾಗೆ ನಾವು ಸುಳ್ಯ ಸ್ಟ್ಯಾಂಡಿಂದ ನಾವು ಮಡಿಕೇರಿಗೆ ಒಂದು ಎರಡು ವ್ಯಾನು, ಖಾಸಗಿ ವ್ಯಾನ್ಗಳು ನಾವು ಮಡಿಕೇರಿ ಬಂದ್ವಿ.
ಮಡಿಕೇರಿಯಿಂದ ನಾವು ಪುನಃ ಸುಳ್ಯ ಹೋಗ್ತಾ ಇದ್ದೀವಿ. ಮಡಿಕೇರಿ ಟು ಸುಳ್ಯ ಹೋಗ್ತಾ ಇದ್ದೀವಿ. ಆನಂತರ K S R T C mid middle ಬಸ್ಸುಗಳು ಬರ್ತಾ ಇದೆ. ಈಗ ನೋಡೋಣ, ವೇಟ್ ಮಾಡ್ತಿದ್ದೀವಿ, ಎಲ್ಲಿ ಜನ ಇರ್ತಾರೆ ಆ ಕಡೆಗೆ ನಾವು ಹೋಗೋದು ಅಂತ.
ಜನ ಇದ್ದಾರಾ?
ಜನ ತುಂಬ ಕಡಿಮೆ, ಮಾಮೂಲಿಗಿಂತ ತುಂಬ ಜನ ಕಡಿಮೆ ಇದೆ. ಬಸ್ಸು ಮಿಡ್ಲು ಮಿಡ್ಲು ಬಸ್ ಬರ್ತಾ ಇದೆ. ಈಗ ಸ್ಟ್ರೈಕ್ ಅಂತ ಅರ್ಥನೇ ಆಗ್ತಾಯಿಲ್ಲ ನಮಗೆ. ಬಸ್ಸುಗಳು ಕೆಲವು ಮಿಡ್ಲು ಬರ್ತಾ ಬರ್ತಾ ಇದೆ.
ನಿಮಗೆ ಅಧಿಕಾರಿ ವಲಯದಿಂದ ಏನಾದರೂ ಆರ್ಡರ್ಗಳು ಬಂದಿದಾವ?
ನಮಗೆ ಬಂದೆ ನಿನ್ನೆ ಆರ್ ಟಿ ಒ ಮುಖಾಂತರ ಮೀಟಿಂಗ್ ಮಾಡಿದರು. ನಮ್ಮ ದಕ್ಷಿಣ ಜಿಲ್ಲೆಯಿಂದ ಮೀಟಿಂಗ್ ಮಾಡಿದ್ದಾರೆ. ಸುಳ್ಯ ಪುತ್ತೂರು ಆರ್ ಟಿ ಒ ಅಲ್ಲಿ ಮೀಟಿಂಗ್ ಮಾಡಿದ್ದಾರೆ. ಅವರು ಕೂಡ ಕೆಲವು ರೂಟ್ಗಳನ್ನು ನಮಗೆ ಹೇಳಿದ್ದಾರೆ, ಈ ಥರ ಓಡಿಸಿದ್ದಾರೆ ಹೇಳಿದ್ದಾರೆ. ಹಾಗೆ ಕೆಲವು ಎಲ್ಲಿ ಸಮಸ್ಯೆಗಳಿದೆ ಆ ರೂಟಿಗೆ ನಾವು ಗಾಡಿಗಳನ್ನು ಓಡಿಸ್ತಾ ಇದ್ದೀವಿ.
ಮತ್ತೊಂದು, ಈ ಸಾರ್ವಜನಿಕರನ್ನ ಮಾತಾಡಿಸಿದಾಗ ಅವರು ಆರೋಪ ಮಾಡ್ತಿದ್ರು ಜಾಸ್ತಿ ರೇಟ್ ದುಡ್ಡು ತಗೊಳ್ತಾ ಇದ್ದಾರೆ ಅಂತ. ಏನಾಗ್ತಾ ಇದೆ ಸರ್ ಅದು ನಿಜನಾ?
ಈಗ ಉದಾಹರಣೆಗೆ ನಾವು ಸುಳ್ಯದಿಂದ ಬಂದಿರೋರು, ಸುಳ್ಯದಿಂದ ಬಸ್ಸಿಗೆ ಮಾಮೂಲಾಗಿ ಅಂದರೆ ಅರವತ್ತಾರು ಎಪ್ಪತ್ತು ರೂಪಾಯಿ ಬಸ್ಸಿಗಿದೆ ರೇಟ್ ಇದೆ. ನಾವು ಮೂವತ್ತು ರೂಪಾಯಿ ಎಕ್ಸ್ಟ್ರಾ, ನಾವು ನೂರು ರೂಪಾಯಿ ತಗೊಂಡಿದ್ದೀವಿ ಅಷ್ಟೇ, ನಾವು ಅಷ್ಟೇ ತಗೊಂಡಿಲ್ಲ. ಸುಳ್ಯ ಟು ಮಡಿಕೇರಿ ನಾವು ನೂರು ರೂಪಾಯಿ ತಗೊಂಡಿದ್ದು.
ಅದೇ ಮೈಸೂರು ಹೋಗೋ ಬಸ್ಸುಗಳಿಗೆ ಈಗ ನಾರ್ಮಲಿನ ಬಸ್ಸಲ್ಲಿ ನೂ ನೂರ ಮೂವತ್ತು ನೂರೈವತ್ತು ಇರೋದನ್ನ ಆರ್ನೂರೈವತ್ತು ತಗೊಂಡಿದ್ದಾರೆ ಅನ್ನೋಂಥ ಮಾತಿದೆ.
ಹಾಂ, ಅವ್ರದ್ದು ಹೌದೌದು, ಅದೇ ಅವರದು ಗೊತ್ತಿಲ್ಲ, ಅವ್ರದ್ದು ಗೊತ್ತೇ ನಮಗೆ ಗೊತ್ತಿಲ್ಲ. ನಾವು ಸುಳ್ಯ ಟು ಮಡಿಕೇರಿ ಬಸ್ಸಿಗೆ ಅರವತ್ತಾರು ಎಪ್ಪತ್ತೆಲ್ಲ ಇರುತ್ತೆ, ನಾವು ನೂರು ರೂಪಾಯಿ ತಗೊಂಡಿದ್ದೀವಿ ಅಷ್ಟೇ.
ಅದೇ ನಿಮ್ಮ ಮೇಂಟೆನೆನ್ಸ್ ಅಲ್ಲಿ ನೋಡಿ
ಹಾಂ, ನಾವು ನೂರು ರೂಪಾಯಿ ತಗೊಂಡಿದ್ದೀವಿ ಅಷ್ಟೇ, ಎಕ್ಸ್ಟ್ರಾ ತಗೊಂಡಿಲ್ಲ, ಜಾಸ್ತಿ ತಗೊಂಡಿಲ್ಲ.
ಎಷ್ಟು ದಿನ ಮುಂದುವರಿಸಬೇಕು ಅಂತ ಏನಾದ್ರು ಮಾಹಿತಿ ಇದೆಯಾ?
ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಸರ್. ಇವತ್ತಿಗೆ ಸಾಯಂಕಾಲದವರೆಗೆ ಏನಾಗುತ್ತೆ ಗೊತ್ತಿಲ್ಲ. ಇವತ್ತು ಸಂಜೆ ಹೈಕೋರ್ಟಿಂದ ಇವತ್ತು ಆರ್ಡರ್ ಇತ್ತಲ್ವ ಓಡಿಸ್ಬೇಕು ಅಂತ, ಸಂಜೆ ಏನಾಗುತ್ತೆ ಗೊತ್ತಿಲ್ಲ. ನೋಡಿಕೊಂಡು ನಾಳೆ ಬಸ್ ಇಲ್ಲ ಅಂದ್ರೆ ನಾವು ಕೂಡ ನಾಳೆ ಸೇವೆ ಮಾಡೋಕೆ ರೆಡಿ ಇದ್ದೀವಿ.
ಇದು ಸುಳ್ಯದಿಂದ ಮಡಿಕೇರಿಗೆ ಸರ್ವಿಸ್ ಅನ್ನು ಕೊಡ್ತಿರುವಂತಹ ಬಸ್ ಮಾಲೀಕರ, ಚಾಲಕರು, ನಿರ್ವಾಹಕರ ಮಾತುಗಳು. ಅವರು ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಅಂಡರ್ಲಿ ಮೀಟಿಂಗ್ ಆಗಿ ಅಲ್ಲಿಂದ ಗೈಡ್ಲೈನ್ಸ್ ಪ್ರಕಾರ ಅವ್ರು ಬಂದಂತವರು. ಜೊತೆಗೆ ಇಲ್ಲಿ ಮಡಿಕೇರಿಯಿಂದಲೂ ಕೂಡ ಇಲ್ಲಿನ ಸ್ಥಳೀಯ ಖಾಸಗಿ ಬಸ್ಗಳು ಕೂಡ ಮೈಸೂರು ಭಾಗಕ್ಕೆ ಸಂಚಾರವನ್ನು ಮಾಡ್ತಾ ಇದ್ದಾವೆ. ಆದರೆ ಸಾರ್ವಜನಿಕ ವಲಯದಲ್ಲಿ ಬೇರೆ ಬೇರೆ ಮಾತುಗಳು ಕೇಳಿ ಬರ್ತಾ ಇದೆ. ಜಿಲ್ಲಾಡಳಿತ ಕೂಡ ಇದನ್ನ ಗಂಭೀರವಾಗಿ ಪರಿಗ ಪರಿಗಣಿಸಬೇಕು. ಯಾಕಂದ್ರೆ ಜನರಿಗೆ ಸಮಸ್ಯೆ ಆಗೋದಿಲ್ಲ, ಸಮಸ್ಯೆ ಆಗದ ಹಾಗೆ ನೋಡ್ಕೊಳ್ತೇವೆ ಅಂತ ಸರ್ಕಾರ ಹೇಳಿತ್ತು. ಆದ್ರೆ ಸಮಸ್ಯೆಗೆ ಬಿಟ್ಟ ನಂತರವೂ ಕೂಡ ಸಮಸ್ಯೆ ಆಗ್ತಾ ಇದೆ. ಅದಾಗದ ರೀತಿಯಲ್ಲಿ ಅವ್ರಿಗೂ ಸಮಸ್ಯೆ ಆಗ್ಬಾರ್ದು, ಇವ್ರಿಗೂ ಸಮಸ್ಯೆ ಆಗ್ಬಾರ್ದು. ಆ ನಿಟ್ಟಿನಲ್ಲಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ.
ಕಂಪ್ಲೀಟ್ ಮುಷ್ಕರ ಏನಿಲ್ಲ, ಹಾಜರಾಗಿದ್ದಾರೆ. ನಮ್ಮದು ಎಷ್ಟು ನಲ್ವತ್ತೆಂಟು ಬಸ್ಸಾ? ನಲ್ವತ್ತೆಂಟು ವೆಹಿಕಲ್ ಹೋಗಿದ್ದಾವೆ ಈಗ. ನಲವತ್ತೆಂಟು ವೆಹಿಕಲ್ ನಮ್ಮದು ಹೋಗಿದ್ದಾವೆ. ಕೊಡಗು ಜಿಲ್ಲೆ ಒಳಗೆ ಓಡಾಡ್ತಿದೆ. ಆ ಕಡೆ ಮೈಸೂರು ಕಡೆ, ಹಾಸನ ಕಡೆ ಜಾಸ್ತಿ ಇದ್ದಿದ್ದರಿಂದ ಆ ಕಡೆ ವಾಹನ ಹೋಗ್ತಾ ಇಲ್ಲ. ಈ ಕಡೆ ಮಂಗಳೂರು ಕಡೆ ಹೋಗ್ತಾ ಇದ್ದಾವೆ, ಮಂಗಳೂರು ಸುಳ್ಯ ಕಡೆ ಹೋಗ್ತಾ ಇದ್ದಾವೆ. ಇಲ್ಲಿ ಲೋಕಲಲ್ಲಂತೂ ನಾವು ಶಾಲೆ ಮಕ್ಕಳಿಗೆ ಬಸ್ ಬೆಳಗ್ಗೆ ಕೊಟ್ಟಿದ್ದೀವಿ.
ರೆಗ್ಯುಲರ್ ಹೋಗ್ತಿರೋ ಬಸ್ ಎಲ್ಲ ಹೋಗಿದೆಯಾ?
ಹಾಂ, ಹೋಗಿದೆ. ಇಲ್ಲಿ ತನಕ ಇಲ್ಲಿ ತನಕ ಎಲ್ಲ ಬಸ್ಗಳು ಹೋಗಿವೆ. ಒಂದು ಗಂಟೆ ಹೋಗುವ ಬಸ್ಗಳೆಲ್ಲ ಹೋಗಿದ್ದಾವೆ. ನೀವು ಮಧ್ಯಾಹ್ನ ನಂತರ ಇವರು ನೋಡ್ಬೇಕು ಇನ್ನೀಗ ಅಷ್ಟೇ. ಪ್ರೈವೇಟ್ ಪ್ರೈವೇಟ್ ಡ್ರೈವರ್ಗಳು ಮತ್ತು ನಮ್ಮದು ಟ್ರೈನಿ ಎಂಪ್ಲಾಯ್ಗಳು ಹಾಜರಾಗಿದ್ದಾರೆ, ಜಾಸ್ತಿ ಹಾಜರಾಗಿದ್ದಾರೆ. ಹೊಸ ಇದು ರೆಗ್ಯುಲರ್ ಎಂಪ್ಲಾಯ್ಗಳು ನೋಡ್ಬೇಕು ಇನ್ನು ಮಧ್ಯಾಹ್ನ ಮೇಲೆ ಎಲ್ಲ ಹೋಗೋರೆಲ್ಲ ಅಲ್ವಾ, ರೆಗ್ಯುಲರ್ ಎಂಪ್ಲಾಯ್ ಅಲ್ವಾ, ರೆಗ್ಯುಲರ್ ಎಂಪ್ಲಾಯ್ಗಳಿದ್ದಾರೆ. ಅವರಲ್ಲಿ ಯಾರು ಬರ್ತಾರೆ ಏನಂತ ನಿಮ್ಗೆ ಗೊತ್ತಾಗಬೇಕಷ್ಟೆ.
ಇನ್ನೊಂದು, ಖಾಸಗಿ ವಾಹನಗಳನ್ನ, ಬಸ್ಗಳನ್ನ ಟಿಟಿಗಳಲ್ಲಿ ಓಡಾಡ್ತಾ ಇದ್ದಾವೆ, ಅದು ಹೇಗೆ ಆಗ್ತಾ ಇದೆ ಸರ್?
ಅಲ್ಲ, ಅದು ಇವರು ಜಿಲ್ಲಾಡಳಿತ ವ್ಯವಸ್ಥೆ ಮಾಡೋದು, ನಮ್ಗೆ ಅದ್ರ ಬಗ್ಗೆ ಮಾ ಇದಿಲ್ಲ, ಮಾಹಿತಿ ಇಲ್ಲ.
ನಿಮಗೂ ಅದು
ಇಲ್ಲ ಇಲ್ಲ, ಅವರು ಆರ್ ಟಿ ಒದವರು ಮತ್ತು ಜಿಲ್ಲಾಡಳಿತ ಅದನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದೇನು ಬೇರೆ ಕಡೆ ಎಲ್ಲ ಹೋಗೋರಿಗೆ, ಮೈಸೂರು ಕಡೆ ಹೋಗೋರಿಗೆ ಅವರಿಗೆ ತೊಂದರೆ ಆಗಬಾರ್ದು ಅಂತ ಆ ಥರ ವ್ಯವಸ್ಥೆ ಮಾಡಿರ್ತಾರೆ ಅವರು.
ನಿಮ್ಮ ಭದ್ರತೆಗೆ ಸಂಬಂಧಪಟ್ಟಂತೆ ಡಿಪೋ ಆಗಿರ್ಬೋದು ಅಥವಾ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಅಲ್ಲಿ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ?
ಅದೆಲ್ಲ ಪೊಲೀಸ್ ಇಲಾಖೆಗೆ ನಾವೆಲ್ಲ ಸ ಇದು ಮಾಡಿದ್ದೇವೆ. ಅವ್ರು ಸಹಕಾರದಿಂದ ಎಲ್ಲ ಮಾಡ್ತಿದ್ದಾರೆ. ಪೊಲೀಸ್ ಇಲ್ಲಿ ಇಲ್ಲೂ ಇದ್ದಾರೆ, ಬಸ್ ಸ್ಟ್ಯಾಂಡಲ್ಲೂ ನಿಯೋಜನೆಗೊಂಡಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆದಂಗೆ ಅವ್ರು ವ್ಯವಸ್ಥೆ ಮಾಡಿದ್ದಾರೆ.
ಬೇರೆ ಕಡೆಯಲ್ಲಿ ಕೆಲವು ಕಡೆ ಆಗಿದೆ ಕಲ್ಲೆಸೆತ ಅದು ಇದು ಅಂತ, ಕೊಡಗಿನಲ್ಲಿ ಏನಾಗಿಲ್ಲ.
ನಮ್ಮ ಕಡೆ ಇಲ್ಲ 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 ನಮ್ಮ ಕಡೆ ಏನಾಗಿಲ್ಲ. ಕೊಡಗು ಅಥವಾ ದಕ್ಷಿಣ ಕನ್ನಡ ಯಾವ ಕಡೆ ಆಗೂ ಏನೂ ಆಗಿಲ್ಲ.
ಒಟ್ಟಾರೆಯಾಗಿ ಹೇಳೋದಿಷ್ಟೇ, ಮುಷ್ಕರವನ್ನ ಮಾಡ್ತಾ ಇದ್ದಾರೆ, ಅವರ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಸರ್ಕಾರದ ಮುಂದಿಟ್ಟಿದ್ದಾರೆ, ಅದನ್ನ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೆ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ನಾವು ಹೇಳಿದಾಗೆ ಈ ಖಾಸಗಿ ಮೂಲಕ ಜನರಿಗೆ ಸಮಸ್ಯೆ ಆಗೋದನ್ನ ತಪ್ಪಿಸಬೇಕಾಗಿದೆ. ಯಾಕಂದ್ರೆ ನೂರ ಐವತ್ತಿರೋದು ಅಲ್ಲಿ ಪಾಪ ವಯಸ್ಸಾದವ್ರನ್ನ ಗಮನಿಸಿದ್ವಿ, ಅವರೆಲ್ಲೋ ಚೆನ್ನೈಗೆ ತಮ್ಮ ಮೃತ ಸಂಬಂಧಿಕರ ಅಂತ್ಯಕ್ರಿಯೆಗೆ ಹೋಗ್ಬೇಕು ಅಂತ ಒಂದು ಆ ಹಿರಿಯ ಜೀವಗಳು ನಿತ್ಯ ದುಡಿದು ಸಾಗಿಸುವಂತವ್ರು ಈ ರೀತಿ ಮಾಡಿದಾಗ ನೂರೈವತ್ತು ಇರುತ್ತೆ, ಅದನ್ನ ಆರ್ನೂರೈವತ್ತು ಏಳ್ನೂರು ರೂಪಾಯಿ ಮಾಡಿದಾಗ ಎಲ್ಲಿಂದ ತಾನೇ ಹೊಂದಿಸ್ಕೊಳ್ಳೋಕೆ ಸಾಧ್ಯ? ಆ ದುಡ್ಡಲ್ಲಿ ಅವ್ರು ಹೋಗಿ ವಾಪಸ್ ಬಂದ್ಬಿಡ್ಬೋದು. ಹಾಗಾಗಿ ಒಂದಷ್ಟು ಅವ್ರಿಗೂ ಸೂಚನೆಯನ್ನ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಇರ್ಬೋದು, ಸರ್ಕಾರ ಗಂಭೀರವಾಗಿ ಪರಿಗಣಿಸಲೇಬೇಕಾಗಿದೆ. ವಿಜಯ್ ಜೊತೆ ಕಿಶೋರ್ ರಾಯ್, ಕತ್ತಲೆ ಕಾಡು, Coorg Buzz ನ್ಯೂಸ್ ಜಂಕ್ಷನ್ಗಾಗಿ.
ಮಗಳದ್ದು ಗಂಡ ತೀರೋಗ್ಬಿಡ್ತು. ಬೆಳಿಗ್ಗೆ ಆರು ಗಂಟೆಗೆ ಅಲ್ಲಿ ಚೆನ್ನೈ ಹತ್ತಬೇಕು.
ಈ ಥರ ಆದರೆ ನಮಗೆ ತುಂಬ ಕಷ್ಟ ಆಗುತ್ತೆ.
ನಮ್ಮದು ಹಿಂಬಾಕಿ ಬೆವರು ಸುರಿಸಿ ದುಡ್ದಿದ್ದು, ರಟ್ಟು ಹಾಕೊಂಡು ಮಲಿಕೊಂಡು, ಸೊಳ್ಳೆಲಿ ಕಟ್ಸ್ಕೊಂಡು, ಯಾವ ಹೊತ್ತಿಗೆ ಊಟ ಮಾಡ್ಕೊಂಡು.
ಹೇಳಿದೆ ಪ್ರೈವೇಟ್ ಗಾಡಿಯಲ್ಲಿ ಸಿಕ್ಸ್ ಫಿಫ್ಟಿ ಹೇಳಿದ್ರು.
ನಮಗೆ ಸತ್ರು ನಾವು ಸಾವಿಗೆ ಬರೋಕ್ಕಾಗಲ್ಲ. ನಮ್ಮ ಅಪ್ಪ ಅಮ್ಮ ಸತ್ರುವೆ ನಮಗೆ ಯಾವ ಸರ್ಕಾರ ಬಂದರೂ ಸ್ಪಂದಿಸಿಲ್ಲ ನಮಗೆ. ಎಲ್ಲ ನಮಗೆ ಒಡ್ಡು ಬೆದರಿಕೆ ಹಾಕಿ ಮಾಡ್ತಿರೋದು ಇವರು. ನಮಗೆ ಸತ್ತಾಗಲೇ ನೆಮ್ಮದಿ ನಮಗೆ.
ಅದು ನಮಗೆ ಅದ್ರ ಬಗ್ಗೆ ಇದಿಲ್ಲ.